ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಜ್ಞಾನೇಶ್ವರಿ ವ್ಯಾಖ್ಯಾನ ಸಹಿತ ಭಗವದ್ಗೀತೆಯಲ್ಲಿ ಸಾಂಖ್ಯಯೋಗವೆಂಬ ದ್ವಿತೀಯೋಧ್ಯಾಯಕ್ಕೆ ಸ್ವಾಗತ. ಶ್ಲೋಕ 22ರಿಂದ 38.
ಅಥ ದ್ವಿತೀಯೋಧ್ಯಾಯಃ ಸಾಂಖ್ಯಯೋಗಃ.
ಇಲ್ಲಿಂದ ಮುಂದೆ ಒಂದೆರಡು ಶ್ಲೋಕಗಳಲ್ಲಿ ಹಿಂದಿನ ಶ್ಲೋಕಗಳಲ್ಲಿ ಹೇಳಿದಂತಹ ವಿಚಾರವನ್ನೇ ಮುಂದುವರಿಸಿ ತದನಂತರ ಲೌಕಿಕ ದೃಷ್ಟಿಕೋನವನ್ನು ಭಗವಂತನು ವಿವರಿಸಲಿದ್ದಾನೆ.
ವಾಸಾಂಸಿ ಜೀರ್ಣಾನಿ ಯಥಾ ವಿಹಾಯ ನವಾನಿ ಗೃಹ್ಣಾತಿ ನರೋಪರಾಣಿ ತಥಾ ಶರೀರಾಣಿ ವಿಹಾಯ ಜೀರ್ಣಾನಿ ಅನ್ಯಾನಿ ಸಂಯಾತಿ ನವಾನಿ ದೇಹಿ.
ಹೇಗೆ ಮನುಷ್ಯನು ಹಳೆಯದಾದ ವಸ್ತ್ರಗಳನ್ನು ತ್ಯಾಗ ಮಾಡಿ ಬೇರೆಯ ಹೊಸದಾದ ವಸ್ತ್ರಗಳನ್ನು ಧರಿಸುತ್ತಾನೋ ಹಾಗೆಯೇ ಜೀವಾತ್ಮನು ಹಳೆಯದಾದ ಶರೀರಗಳನ್ನು ತ್ಯಾಗ ಮಾಡಿ ಬೇರೆಯಾದ ಹೊಸ ಶರೀರಗಳನ್ನು ಪಡೆಯುತ್ತಾನೆ. ಮನುಷ್ಯ ಹಳೆಯದಾದ ಬಟ್ಟೆಯನ್ನು ಬಿಸುಟು ಹೊಸದನ್ನು ಧರಿಸಿಕೊಳ್ಳುವಂತೆ ಈ ಚೈತನ್ಯನಾದ ಆತ್ಮನು ಒಂದು ದೇಹವನ್ನು ಬಿಟ್ಟು ಇನ್ನೊಂದನ್ನು ಸ್ವೀಕರಿಸುತ್ತಾನೆ.
ನೈನಂ ಛಿಂದಂತಿ ಶಸ್ತ್ರಾಣಿ ನೈನಂ ದಹತಿ ಪಾವಕಃ ನ ಚೈನಂ ಕ್ಲೇದಯಂತ್ಯಾಪಃ ನ ಶೋಷಯತಿ ಮಾರುತಃ.
ಈ ಆತ್ಮವನ್ನು ಶಸ್ತ್ರಗಳು ಕತ್ತರಿಸಲಾರವು, ಇದನ್ನು ಬೆಂಕಿಯು ಸುಡಲಾರದು, ಇದನ್ನು ಜಲವು ತೋಯಿಸಲಾರದು ಮತ್ತು ವಾಯುವು ಒಣಗಿಸಲಾರದು.
ಅಚ್ಛೇದ್ಯೋಯಮದಾಹ್ಯೋಯಂ ಅಕ್ಲೇದ್ಯೋ ಶೋಷ್ಯ ಏವ ಚ ನಿತ್ಯಃ ಸರ್ವಗತಸ್ಥಾಣುಃ ಅಚಲೋಯಂ ಸನಾತನಃ.
ಏಕೆಂದರೆ ಈ ಆತ್ಮವು ಅಚ್ಛೇದ್ಯವು, ಅದಾಹ್ಯವು, ಅಕ್ಲೇದ್ಯವು ಮತ್ತು ನಿಸ್ಸಂದೇಹವಾಗಿ ಅಶೋಷ್ಯವಾಗಿದೆ. ಹಾಗೂ ಈ ಆತ್ಮವು ನಿತ್ಯವು, ಸರ್ವವ್ಯಾಪಿಯು, ಅಚಲವು, ಸ್ಥಿರವಾಗಿದ್ದು ಸನಾತನವಾಗಿದೆ. ಈ ಆತ್ಮನು ಜನ್ಮ ಮರಣರಹಿತನಾಗಿ ಅನಾದಿಯು, ನಿತ್ಯ ಸಿದ್ಧನು, ನಿರುಪಾಧಿಕನು, ಶುದ್ಧನೂ ಆಗಿರುವನು. ಆದ್ದರಿಂದ ಇವನು ಶಸ್ತ್ರಾದಿಗಳಿಂದ ತುಂಡರಿಸಲು ಸಾಧ್ಯವಿಲ್ಲ. ಇವನನ್ನು ಅಗ್ನಿಯಿಂದ ಸುಡಲಾಗುವುದಿಲ್ಲ, ಪ್ರಳಯೋದಕದಿಂದ ನೆನೆಯಿಸಲಾಗುವುದಿಲ್ಲ, ಗಾಳಿಯಿಂದ ಒಣಗಿಸಲೂ ಆಗುವುದಿಲ್ಲ. ಅರ್ಜುನ, ಇವನು ನಿತ್ಯನು, ಅಚಲನು, ಶಾಶ್ವತನು, ಸರ್ವತ್ರ ಸದಾ ಪರಿಪೂರ್ಣನು, ಸ್ವಯಂ ಪ್ರಕಾಶನೂ ಆಗಿರುವನು.
ಅವ್ಯಕ್ತೋಯಮಚಿಂತ್ಯೋಯಂ ಅವಿಕಾರ್ಯೋಯಮುಚ್ಯತೆ ತಸ್ಮಾದೇವಂ ವಿದಿತ್ವೈನಂ ನಾನುಶೋಚಿತುಮರ್ಹಸಿ.
ಈ ಆತ್ಮವು ಅವ್ಯಕ್ತವು, ಅಚಿಂತ್ಯವು ಮತ್ತು ವಿಕಾರರಹಿತವೂ ಎಂದು ಹೇಳಲಾಗುತ್ತದೆ. ಆದ್ದರಿಂದ ಹೇ ಅರ್ಜುನ, ಈ ಆತ್ಮವನ್ನು ಮೇಲೆ ಹೇಳಿದ ಪ್ರಕಾರವಾಗಿ ತಿಳಿದುಕೊಂಡು, ಅಂದರೆ ಈವರೆಗೆ ಹೇಳಿದ ಪ್ರಕಾರವಾಗಿ ತಿಳಿದುಕೊಂಡು ನೀನು ಶೋಕಿಸಲು ಯೋಗ್ಯನಲ್ಲ. ಅರ್ಥಾತ್ ನಿನಗೆ ಶೋಕಿಸುವುದೇ ಉಚಿತವಾದುದಲ್ಲ. ಇವನು ತರ್ಕದ ದೃಷ್ಟಿಗೆ, ಅಂದರೆ ಆತ್ಮ ತರ್ಕದ ದೃಷ್ಟಿಗೆ ಗೋಚರನಲ್ಲ. ಧ್ಯಾನವಾದರೂ ಇದರ ಭೇಟಿಗಾಗಿ ಉತ್ಕಂಠಿತವಾಗಿರುತ್ತದೆ. ಅರ್ಜುನ, ಇವನು ಮನಸ್ಸಿಗೆ ದುರ್ಲಭನು, ಸಾಧನೆಯಿಂದ ದೊರೆಯದವನು, ಅನಂತನು, ಪುರುಷೋತ್ತಮನೂ ಆಗಿರುವನು. ಇವನು ಗುಣತ್ರಯ ರಹಿತ, ನಿರ್ಗುಣನು, ಅನಾದಿಯು, ವಿಕಾರರಹಿತನು, ಅವ್ಯಕ್ತನು, ಸರ್ವಸ್ವರೂಪನೂ ಆಗಿರುವನು. ಅರ್ಜುನ, ಈ ಆತ್ಮನನ್ನು ತಿಳಿಯುವುದೆಂದರೆ ಸರ್ವಭೂತಾತ್ಮಕನಾಗಿ ನೋಡುವುದೇ ಆಗಿದೆ. ಆಗ ನಿನ್ನ ಸಮಸ್ತ ಶೋಕವು ತಾನಾಗಿಯೇ ಇಲ್ಲವಾಗುವುದು. ಆದರೆ ಯಾವ ರೀತಿಯಿಂದಲೂ ಅರಿಯಲಾಗದಂತಹ ಆತ್ಮನನ್ನು ಅರಿಯಲಾಗದೆ ಹೋದರೆ ಆಗ ಏನು ಮಾಡಬೇಕು? ಈಗ ಭಗವಂತ ಲೌಕಿಕ ದೃಷ್ಟಿಕೋನಕ್ಕೆ ಬಂದು ಆತ್ಮನನ್ನು ಸ್ವಲ್ಪ ಹೊತ್ತು ಬದಿಗಿಟ್ಟು ಸಹಜವಾಗಿ, ನೇರವಾಗಿ, ಲೌಕಿಕವಾಗಿ ಜನರು ಮಾಡುವ ಯೋಚನೆಯ ಮೂಲಕವೇ ಅರ್ಜುನನನ್ನು ಸಂತೈಸುತ್ತಾ ಹೇಳುತ್ತಾನೆ.
ಅಥ ಚೈನಂ ನಿತ್ಯಜಾತಂ ನಿತ್ಯಂ ವಾ ಮನ್ಯಸೇ ಮೃತಂ ತಥಾಪಿ ತ್ವಂ ಮಹಾಬಾಹೋ ನೈವಂ ಶೋಚಿತುಮರ್ಹಸಿ.
ಆದರೂ ಒಂದು ವೇಳೆ ನೀನು ಈ ಆತ್ಮವನ್ನು ಸದಾ ಹುಟ್ಟುವವನು ಹಾಗೂ ಸದಾ ಸಾಯುವವನೂ ಎಂದು ತಿಳಿದಿದ್ದರೂ ಕೂಡ ಹೇ ಮಹಾಬಾಹುವೆ, ನೀನು ಈ ಪ್ರಕಾರವಾಗಿ ಶೋಕಿಸುವುದಕ್ಕೆ ಯೋಗ್ಯನಲ್ಲ. ಅರ್ಜುನ, ಆತ್ಮನು ಅವಿನಾಶಿಯಾಗಿದ್ದಾನೆಂದು ತಿಳಿಯದೆ ನಾಶವುಳ್ಳವನೆಂದು ನೀನು ತಿಳಿದರೂ ನೀನು ಶೋಕಿಸುವುದು ಸರಿಯಲ್ಲ. ಕಾರಣ, ಗಂಗೆಯ ನೀರಿನ ಪ್ರವಾಹವು ಅವಿಚ್ಛಿನ್ನವಾಗಿರುವಂತೆಯೇ ಉತ್ಪತ್ತಿ, ಸ್ಥಿತಿ, ವಿನಾಶ ಎಂಬ ಮೂರು ಅವಸ್ಥೆಗಳಲ್ಲಿ ಆತ್ಮನು ಅಖಂಡನು, ನಿತ್ಯನೂ ಆಗಿದ್ದಾನೆ. ಆ ಗಂಗೆಯ ನೀರು ಉಗಮದ ಸ್ಥಳದಲ್ಲಿ ಅಖಂಡವಾಗಿರುತ್ತದೆ. ಮುಂದೆ ಅದು ಸಮುದ್ರವನ್ನು ಸೇರುವಾಗಲೂ ಮಧ್ಯದ ಪ್ರವಾಹದಲ್ಲಿಯೂ ಆ ನೀರು ಅಖಂಡವಾಗಿಯೇ ಕಾಣುತ್ತದೆ. ಹಾಗೆಯೇ ಸೃಷ್ಟಿ, ಸ್ಥಿತಿ, ಲಯ ಇವು ಮೂರು ಸರ್ವ ಪ್ರಾಣಿಗಳಿಗೆ ಯಾವಾಗಲೂ ಒಂದೇ ರೀತಿಯಾಗಿ ಕಾಣುತ್ತವೆ. ಅವುಗಳ ಪ್ರವಾಹವು ಎಂದಿಗೂ ತುಂಡಾಗುವುದಿಲ್ಲ ಎಂದು ತಿಳಿ.
ಆದ್ದರಿಂದ ನೀನು ಇವುಗಳಲ್ಲಿ ಯಾರಿಗಾಗಿಯೂ ಶೋಕಿಸಬೇಡ. ಕಾರಣ, ಸ್ವಾಭಾವಿಕವಾದ ಈ ಅನಾದಿ ಸಿದ್ಧ ಸೃಷ್ಟಿಕ್ರಮವು ಹೀಗೆಯೇ ಇದೆ. ಇದು ನಿನ್ನ ಮನಸ್ಸಿಗೆ ಒಪ್ಪಿಗೆಯಾಗದಿದ್ದರೆ ಸರ್ವ ಪ್ರಾಣಿಗಳು ಹುಟ್ಟು ಸಾವಿಗೆ ಅಧೀನರಾಗಿದ್ದಾರೆ ಎಂದು ನೋಡಿದರೂ ಇವರಲ್ಲಿನ ಯಾರಿಗಾಗಿಯೂ ನೀನು ಶೋಕಿಸುವ ಕಾರಣವಿಲ್ಲ. ಈ ಜನ್ಮ ಮರಣಗಳು ಅಪರಿಹಾರ್ಯ ಎಂದು ನೀನು ತಿಳಿ.
ಜಾತಸ್ಯ ಹಿ ಧ್ರುವೋ ಮೃತ್ಯುಃ ಧ್ರುವಂ ಜನ್ಮ ಮೃತಸ್ಯ ಚ ತಸ್ಮಾದಪರಿಹಾರ್ಯೇರ್ಥೇ ನ ತ್ವಂ ಶೋಚಿತುಮರ್ಹಸಿ.
ಏಕೆಂದರೆ ಈ ಅಭಿಪ್ರಾಯಕ್ಕೆ ಅನುಸಾರವಾಗಿ ಹುಟ್ಟಿದವನ ಮರಣವು ನಿಶ್ಚಿತವಾಗಿದೆ ಮತ್ತು ಸತ್ತವನ ಹುಟ್ಟು ನಿಶ್ಚಿತವಾಗಿದೆ. ಆದ್ದರಿಂದ ಈ ಪರಿಹಾರೋಪಾಯವಿಲ್ಲದ ವಿಷಯದಲ್ಲಿ ನೀನು ಶೋಕಪಡಲು ಯೋಗ್ಯನಲ್ಲ. ಹುಟ್ಟಿದುದು ನಾಶವಾಗುವುದು, ನಾಶವಾದುದು ಪುನಃ ಹುಟ್ಟುವುದು. ಹೀಗೆ ಈ ಜನ್ಮ ಮರಣ ಪರಂಪರೆಯು ಜಲಯಂತ್ರದಂತೆ, ಅಂದರೆ ಏತದಿಂದ ನೀರೆತ್ತುವಂತೆ ಸತತವಾಗಿ ನಡೆಯುತ್ತಾ ಇರುತ್ತದೆ. ಅಥವಾ ಸೂರ್ಯನ ಉದಯಾಸ್ತಗಳು ತಾನಾಗಿಯೇ ನಿರಂತರವಾಗಿ ಆಗುತ್ತಾ ಇರುತ್ತವೆ, ತಪ್ಪುವುದಿಲ್ಲ. ಹಾಗೆಯೇ ಈ ಜನ್ಮ ಮರಣಗಳು ಅನಿವಾರ್ಯವಾಗಿವೆ. ಮಹಾಪ್ರಳಯದ ಕಾಲದಲ್ಲಿ ಈ ತ್ರೈಲೋಕ್ಯವು ಸಂಹಾರವಾಗುತ್ತದೆ, ಪುನಃ ಸೃಷ್ಟಿಯಾಗುತ್ತದೆ. ಆದ್ದರಿಂದ ಈ ಆದಿ ಅಂತ್ಯಗಳು ಅಪರಿಹಾರ್ಯವಾಗಿವೆ. ಅರ್ಜುನ, ಆತ್ಮನು ಆದಿ ಅಂತ್ಯವುಳ್ಳವನೆಂದು ತಿಳಿದರೂ ನೀನು ಏಕೆ ಶೋಕಿಸುತ್ತಿರುವೆ? ಬೇಕೆಂತಲೇ ಮರುಳನಂತೆ ಏಕೆ ವರ್ತಿಸುತ್ತಿರುವೆ? ಪಾರ್ಥ, ಇಲ್ಲಿ ಇನ್ನೊಂದು ಮಾತು ಹೇಳುತ್ತೇನೆ, ಕೇಳು. ಅನೇಕ ರೀತಿಯಿಂದ ವಿಚಾರ ಮಾಡಿ ನೋಡಿದರೂ ನೀನು ದುಃಖಿಸುವುದಕ್ಕೆ ಕಾರಣವೇ ಇಲ್ಲ.
ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತಮಧ್ಯಾನಿ ಭಾರತ ಅವ್ಯಕ್ತ ನಿಧನಾನ್ಯೇವ ತತ್ರ ಕಾ ಪರಿದೇವನಾ.
ಹೇ ಅರ್ಜುನನೇ, ಸಂಪೂರ್ಣ ಪ್ರಾಣಿಗಳು ಹುಟ್ಟುವ ಮೊದಲು ಅಪ್ರಕಟವಾಗಿದ್ದವು ಮತ್ತು ಸತ್ತ ನಂತರವೂ ಅಪ್ರಕಟವಾಗುತ್ತವೆ. ಕೇವಲ ಮಧ್ಯದಲ್ಲಿ ಮಾತ್ರ ಪ್ರಕಟವಾಗಿವೆ. ಮತ್ತೆ ಇಂತಹ ಸ್ಥಿತಿಯಲ್ಲಿ ಏಕೆ ಶೋಕಿಸಬೇಕು? ಇವೆಲ್ಲ ಪ್ರಾಣಿಗಳು ಹುಟ್ಟುವ ಮೊದಲು ಆಕಾರರಹಿತರಾಗಿದ್ದು ಹುಟ್ಟಿದ ಬಳಿಕ ಸಾಕಾರವಾಗುತ್ತವೆ. ಅವುಗಳು ಲಯ ಹೊಂದಿದಾಗಲೂ ನಿಸ್ಸಂಶಯವಾಗಿ ಇನ್ನೊಂದು ಸ್ಥಿತಿಯನ್ನು ಪಡೆಯುವುದಿಲ್ಲ. ಆದರೆ ತನ್ನ ಹಿಂದಿನ ಅಂದರೆ ಅವ್ಯಕ್ತ ಸ್ಥಿತಿಯನ್ನು ಪಡೆಯುತ್ತವೆ.
ಮತ್ತು ಉತ್ಪತ್ತಿ ನಾಶ ಇವುಗಳ ನಡುವಣ ಅವಸ್ಥೆಯಲ್ಲಿ ಸಾಕಾರವಾಗಿ ಕಂಡುಬರುವುದೂ ಕೂಡ ಸ್ವಪ್ನದಂತೆ ಮಾಯೆಯಿಂದಾಗಿ ಬ್ರಹ್ಮ ಸ್ವರೂಪದಲ್ಲಿ ಕಂಡುಬರುತ್ತವೆ. ಅಥವಾ ಗಾಳಿಯಿಂದ ಕಲಕಿದ ನೀರು ತೆರೆಗಳಾಗಿ ಕಂಡುಬರುವಂತೆ, ಅಥವಾ ಬೇರೆಯವರ ಇಚ್ಛೆಯಿಂದ ಚಿನ್ನದಲ್ಲಿ ಒಡವೆಗಳ ಆಕಾರವು ವ್ಯಕ್ತವಾಗುವಂತೆಯೇ ಈ ಸಮಸ್ತ ಸಾಕಾರ ಜಗತ್ತು ಆಕಾಶದಲ್ಲಿ ಮೋಡಗಳ ಪರದೆ ಉತ್ಪನ್ನವಾಗುವಂತೆ ಮಾಯೆಯಿಂದ ಸೃಷ್ಟಿಯಾಗಿದೆ ಎಂದು ತಿಳಿ. ಯಾವುದು ಇಲ್ಲವೋ ಅದಕ್ಕಾಗಿ ನೀನು ಏಕೆ ಅಳುತ್ತಾ ಕುಳಿತಿರುವೆ? ನಿರ್ವಿಕಾರವಾದ ಚೈತನ್ಯದ ಕಡೆಗೆ ಲಕ್ಷ್ಯ ಕೊಡು. ಆ ಚೈತನ್ಯದ ಬಯಕೆ ಉಂಟಾದ ಸಂತರಿಂದ ವಿಷಯಗಳು ಬಿಟ್ಟು ಹೋಗುವವು. ವಿರಕ್ತರಾದ ಅವರು ಈ ಆತ್ಮಲಾಭಕ್ಕಾಗಿ ವನವಾಸಿಗಳಾಗುತ್ತಾರೆ. ಬ್ರಹ್ಮನಲ್ಲೇ ದೃಷ್ಟಿಯನ್ನು ನೆಟ್ಟು ಶ್ರೇಷ್ಠ ಮುನಿಗಳು ಬ್ರಹ್ಮಚರ್ಯಾದಿ ವ್ರತಗಳನ್ನು ಮತ್ತು ತಪಸ್ಸನ್ನು ಆಚರಿಸುತ್ತಾರೆ.
ಆಶ್ಚರ್ಯವತ್ ಪಶ್ಯತಿ ಕಶ್ಚಿದೇನಂ ಆಶ್ಚರ್ಯವದ್ವದತಿ ತಥೈವ ಚಾನ್ಯಃ ಆಶ್ಚರ್ಯವಚ್ಚೈನಮನ್ಯಃ ಶೃಣೋತಿ ಶ್ರುತ್ವಾಪ್ಯೇನಂ ವೇದ ನ ಚೈವ ಕಶ್ಚಿತ್.
ಯಾರೋ ಒಬ್ಬ ಮಹಾಪುರುಷನು ಈ ಆತ್ಮವನ್ನು ಆಶ್ಚರ್ಯದಂತೆ ನೋಡುತ್ತಾನೆ ಮತ್ತು ಹಾಗೆಯೇ ಬೇರೆ ಯಾರೋ ಮಹಾಪುರುಷನೇ ಇದರ ತತ್ವವನ್ನು ಆಶ್ಚರ್ಯದಂತೆ ವರ್ಣಿಸುತ್ತಾನೆ. ಬೇರೆ ಯಾರೋ ಅಧಿಕಾರಿ ಪುರುಷನು ಇದನ್ನು ಆಶ್ಚರ್ಯದಂತೆ ಕೇಳುತ್ತಾನೆ ಮತ್ತು ಕೆಲವರಾದರೂ ಕೇಳಿಯೂ ಕೂಡ ಇದನ್ನು ಅರಿಯಲಾರರು. ಸ್ಥಿರ ಅಂತಃಕರಣವುಳ್ಳ ಯಾರೋ ಒಬ್ಬರು ಅವನನ್ನು, ಅಂದರೆ ಆತ್ಮನನ್ನು ನೋಡುತ್ತಾ ನೋಡುತ್ತಾ ಎಲ್ಲಾ ಪ್ರಕಾರದ ಸಂಸಾರವನ್ನೂ ಮರೆತು ಬಿಡುತ್ತಾರೆ. ಯಾರೋ ಒಬ್ಬರು ಅವನ ಗುಣಾನುವಾದವನ್ನು ಹಾಡುತ್ತಾ ಚಿತ್ತದಲ್ಲಿ ವೈರಾಗ್ಯವುಂಟಾಗಿ ಅವನಲ್ಲೇ ಅಖಂಡವಾಗಿ ತಲ್ಲೀನರಾಗಿ ಬಿಡುತ್ತಾರೆ. ಮತ್ತೊಬ್ಬರು ಅವನ ಸ್ವರೂಪವನ್ನು ಶ್ರವಣಿಸಿಯೇ ಶಾಂತರಾಗಿ ದೇಹಾಭಿಮಾನದಿಂದ ನಿವೃತ್ತರಾಗುತ್ತಾರೆ. ಮತ್ತೊಬ್ಬರು ಸ್ವಾನುಭವದಿಂದ ತದ್ರೂಪರಾಗಿ ಬಿಡುತ್ತಾರೆ. ಎಲ್ಲ ನದಿಗಳ ಓಘಗಳು ಸಮುದ್ರವನ್ನೇ ಸೇರುವವು, ಆದರೆ ಸಮುದ್ರದಲ್ಲಿ ಜಾಗವಿಲ್ಲವೆಂದು ಹಿಂದಿರುಗುವುದಿಲ್ಲ. ಹಾಗೆಯೇ ಮಹಾ ಮಹಾಯೋಗಿಗಳ ಬುದ್ಧಿಯು ಆತ್ಮಸ್ವರೂಪದ ಸಾಕ್ಷಾತ್ಕಾರದಿಂದ ತದ್ರೂಪವಾಗಿ ಬಿಡುತ್ತದೆ. ಆದರೆ ಒಮ್ಮೆ ಅವರು ವಿಚಾರ ಮಾಡಿ ತದ್ರೂಪರಾದ ಮೇಲೆ ಪುನಃ ಸಂಸಾರಕ್ಕೆ ಹಿಂದಿರುಗಿ ಬರುವುದಿಲ್ಲ.
ದೇಹಿ ನಿತ್ಯಮವಧ್ಯೋಯಂ ದೇಹೇ ಸರ್ವಸ್ಯ ಭಾರತ ತಸ್ಮಾತ್ ಸರ್ವಾಣಿ ಭೂತಾನಿ ನ ತ್ವಂ ಶೋಚಿತುಮರ್ಹಸಿ.
ಹೇ ಅರ್ಜುನನೇ, ಈ ಆತ್ಮವು ಎಲ್ಲರ ಶರೀರಗಳಲ್ಲಿ ಸದಾ ಅವಧ್ಯವಾಗಿದೆ. ಈ ಕಾರಣದಿಂದಾಗಿ ಸಂಪೂರ್ಣ ಪ್ರಾಣಿಗಳಿಗಾಗಿ ನೀನು ಶೋಕಿಸುವುದು ಸರಿಯಲ್ಲ. ಅರ್ಜುನ, ಸರ್ವತ್ರ ಅಂತರ್ಯಾಮಿ ರೂಪದಿಂದ ವ್ಯಾಪಿಸಿದ ಅದನ್ನು ಕೊಲ್ಲಲು ಹೋದರೂ ಅದು ಸಾಯುವುದಿಲ್ಲ. ಅಂತಹ ಒಂದೇ ಚೈತನ್ಯವು ಜಗದ್ರೂಪವಾಗಿದೆ ಎಂದು ನೀನು ನೋಡು. ಆ ಚೈತನ್ಯದಲ್ಲೇ ಸಹಜವಾಗಿ ಇದೆಲ್ಲವೂ ಉತ್ಪನ್ನವಾಗಿ ನಾಶ ಹೊಂದುತ್ತದೆ. ಹಾಗಿರುವಾಗ ನೀನು ಅದರಲ್ಲಿನ ಯಾವುದಕ್ಕಾಗಿ ಶೋಕಿಸುವುದು ಹೇಳು ನೋಡೋಣ. ಇದಲ್ಲದೆ ಪಾರ್ಥ, ನಿನ್ನ ಮನಸ್ಸಿಗೆ ಇದು ಏಕೆ ಬರುವುದಿಲ್ಲ ಎಂಬುದು ನನಗೆ ತಿಳಿಯುತ್ತಿಲ್ಲ. ಆದರೆ ಒಟ್ಟಿನಲ್ಲಿ ಹೀಗೆ ಶೋಕಿಸುವುದು ಅನೇಕ ರೀತಿಯಿಂದ ಅನುಚಿತವಾಗಿದೆ.
ಸ್ವಧರ್ಮಮಪಿ ಚಾವೇಕ್ಷ್ಯ ನ ವಿಕಂಪಿತುಮರ್ಹಸಿ ಧರ್ಮ್ಯಾದ್ಧಿಯುದ್ಧಾತ್ ಶ್ರೇಯೋನ್ಯತ್ ಕ್ಷತ್ರಿಯಸ್ಯ ನ ವಿದ್ಯತೆ.
ಹಾಗೆಯೇ ಸ್ವಧರ್ಮವನ್ನು ನೋಡಿದರೂ ನೀನು ಭಯಪಡಲು ಯೋಗ್ಯನಲ್ಲ. ಅಂದರೆ ನೀನು ಭಯಪಡಬಾರದು. ಏಕೆಂದರೆ ಕ್ಷತ್ರಿಯನಾದವನಿಗೆ ಧರ್ಮಯುಕ್ತವಾದ ಯುದ್ಧಕ್ಕಿಂತ ಮಿಗಿಲಾದ ಶ್ರೇಯಸ್ಕರವಾದ ಕರ್ತವ್ಯವು ಬೇರೆ ಯಾವುದೂ ಇಲ್ಲ. ಅಯ್ಯ, ನೀನು ಇನ್ನೂ ನೀನು ಏಕೆ ವಿಚಾರ ಮಾಡುವುದಿಲ್ಲ? ಏನು ಚಿಂತಿಸುತ್ತಿರುವೆ? ಯಾವ ಸ್ವಧರ್ಮದಿಂದ ಮನುಷ್ಯನು ಉದ್ಧಾರವಾಗಿ ಹೋಗುವನೋ ಅದನ್ನು ನೀನು ಪೂರ್ಣವಾಗಿ ಮರೆತು ಬಿಟ್ಟಿರುವೆ. ಈ ಕೌರವರಿಗೆ ಏನೋ ಆಗಿ ಹೋಯಿತು, ಅಥವಾ ನಿನ್ನ ಮೇಲೆ ಯಾವುದೇ ಪ್ರಸಂಗ ಬಂದು ಬಿತ್ತು, ಇಲ್ಲವೇ ಇಡೀ ಜಗತ್ತು ಮುಳುಗಿ ಹೋಯಿತು. ಆದರೂ ಸ್ವಧರ್ಮವೆಂಬುದನ್ನು ಸರ್ವಥಾ ತ್ಯಜಿಸಬಾರದು. ಅದನ್ನು ತ್ಯಜಿಸಿ ನಿನ್ನ ಈ ಕರುಣೆಯಿಂದ ನೀನು ಸಂಸಾರವನ್ನು ದಾಟಿ ಹೋಗಬಲ್ಲೆಯಾ? ಅರ್ಜುನ, ನಿನ್ನ ಚಿತ್ತದಲ್ಲಿ ದಯೆಯು ಉಂಟಾದರೂ ಅದು ಈ ಯುದ್ಧ ಪ್ರಸಂಗದಲ್ಲಿ ಅಯೋಗ್ಯವೇ ಆಗಿದೆ. ಅಯ್ಯ ನೋಡು, ಹಸುವಿನ ಹಾಲು ಉತ್ತಮ ಅಮೃತವೇ ಆಗಿದೆ. ಆದರೆ ಅದು ಪಥ್ಯಕ್ಕಾಗಿ ಹೇಳದಿದ್ದಾಗ ಅದನ್ನು ವಿಷಮ ಜ್ವರ ಬಂದವನಿಗೆ ಕೊಟ್ಟರೆ ಅದು ವಿಷವೇ ಆಗುವುದು. ಹಾಗೆಯೇ ಯಾರೋ ಏನನ್ನೋ ಅಂದರೆ ಬ್ರಾಹ್ಮಣರು ಕ್ಷತ್ರಿಯರ ಕರ್ಮವನ್ನು, ಕ್ಷತ್ರಿಯರು ಬ್ರಾಹ್ಮಣರ ಕರ್ಮಗಳನ್ನು ಆಚರಿಸಿದರೆ ಅವರ ಹಿತವು ನಾಶವಾಗುವುದು. ಅದಕ್ಕಾಗಿ ಈಗ ನೀನು ಎಚ್ಚರವಾಗು, ವ್ಯರ್ಥವಾಗಿ ಶೋಕಿಸಬೇಡ. ಯಾವುದನ್ನು ಆಚರಿಸಿದರೆ ಎಂದಿಗೂ ದೋಷ ಉಂಟಾಗುವುದಿಲ್ಲವೋ ಆ ನಿನ್ನ ಕ್ಷತ್ರಿಯ ಧರ್ಮದ ಕಡೆಗೆ ನೋಡು. ಸನ್ಮಾರ್ಗದಲ್ಲಿ ನಡೆದಾಗ ಎಂದಿಗೂ ಹಾನಿಯಾಗುವುದಿಲ್ಲ, ಅಥವಾ ದೀಪದ ಬೆಳಕಿನಲ್ಲಿ ನಡೆದಾಗ ಎಡುವುದಿಲ್ಲ.
ಹಾಗೆಯೇ ಅರ್ಜುನ, ಸ್ವಧರ್ಮದಿಂದ ನಡೆಯುವವನ ಸಮಸ್ತ ಕಾಮನೆಗಳು ಸಹಜವಾಗಿ ಪೂರ್ಣಗೊಳ್ಳುವವು. ಅದಕ್ಕಾಗಿ ನಿಮ್ಮಂತಹ ಕ್ಷತ್ರಿಯರಿಗೆ ಸಂಗ್ರಾಮವಲ್ಲದೆ ಬೇರೆ ಯಾವುದು ಯೋಗ್ಯವಾದುದಿಲ್ಲ. ಹೀಗೆ ನೀನು ಅರಿತುಕೋ. ಮನಸ್ಸಿನಲ್ಲಿ ಕಪಟವಿಲ್ಲದೆ ಇದಿರು ಬದಿರು ನಿಂದು ಒಬ್ಬರು ಮತ್ತೊಬ್ಬರ ಮೇಲೆ ಪ್ರಹರಿಸುತ್ತಾ ಯುದ್ಧ ಮಾಡುವುದು ಪ್ರತ್ಯಕ್ಷವಾಗಿ ನಿನಗೆ ತಿಳಿದೇ ಇದೆ. ಹೆಚ್ಚಿಗೆ ನಾನೇನು ಹೇಳಬೇಕು?
ಯದೃಚ್ಛಯಾ ಚೋಪಪನ್ನಂ ಸ್ವರ್ಗದ್ವಾರಮಪಾವೃತಂ ಸುಖಿನಃ ಕ್ಷತ್ರಿಯಾಃ ಪಾರ್ಥ ಲಭಂತೆ ಯುದ್ಧಮೀದೃಶಂ.
ಅರ್ಜುನ, ಈ ಯುದ್ಧವೆಂದರೆ ನಿನ್ನ ಪೂರ್ವಜನ್ಮದ ಭಾಗ್ಯವೆಂದೇ ತಿಳಿ. ಹೇ ಪಾರ್ಥನೆ, ತನ್ನಿಂದ ತಾನೇ ಪ್ರಾಪ್ತವಾದ ಮತ್ತು ತೆರೆದಿರುವ ಸ್ವರ್ಗದ ದ್ವಾರದಂತಿರುವ ಈ ಪ್ರಕಾರದ ಯುದ್ಧವನ್ನು ಭಾಗ್ಯಶಾಲಿಯಾದ ಕ್ಷತ್ರಿಯರೇ ಪಡೆಯುತ್ತಾರೆ. ಆದ್ದರಿಂದ ಇದು ನಿನ್ನ ಪೂರ್ವಜನ್ಮದ ಭಾಗ್ಯ ಎಂದು ತಿಳಿ, ಅಥವಾ ಸಮಸ್ತ ಧರ್ಮದ ನಿಧಿಯೇ ಪ್ರಕಟವಾಗಿದೆ ಎಂದು ಹೇಳಬಹುದು. ಅಯ್ಯ, ಇದಕ್ಕೆ ಯುದ್ಧವೆಂದು ಹೇಳುತ್ತಾರೋ? ಇದಾದರೂ ನಿಮ್ಮ ಪ್ರತಾಪದಿಂದ ಸ್ವರ್ಗವೇ ಮೂರ್ತಿಮಂತವಾಗಿ ನಿಮ್ಮ ಮುಂದೆ ಯುದ್ಧರೂಪದಿಂದ ನಿಂತಿದೆ. ಅಥವಾ ನಿನ್ನ ಗುಣಗಳ ಮೇಲೆ ಮನಸೋತು ನಿನ್ನ ಮೇಲೆ ಅತಿಶಯ ಆಸಕ್ತಳಾದ್ದರಿಂದ ಈ ಕೀರ್ತಿ ಎಂಬ ಸ್ತ್ರೀಯೇ ನಿನ್ನನ್ನು ವರಿಸಲು ಬಂದಿರುವಳು. ಅಯ್ಯ, ಕ್ಷತ್ರಿಯರು ಬಹಳ ಪುಣ್ಯ ಮಾಡಿದರೇನೆ ಅವನಿಗೆ ಇಂತಹ ಯುದ್ಧದ ಪ್ರಸಂಗ ಪ್ರಾಪ್ತವಾಗುತ್ತದೆ. ದಾರಿಯಲ್ಲಿ ನಡೆಯುವಾಗ ಯಾರಿಗಾದರೂ ಚಿಂತಾಮಣಿಯೇ ಅಕಸ್ಮಾತ್ತಾಗಿ ದೊರೆಯುವುದು, ಅಥವಾ ಆಕಳಿಕೆಗಾಗಿ ಬಾಯಿ ತೆರೆದಾಗ ಅಕಸ್ಮಾತ್ತಾಗಿ ಅದರಲ್ಲಿ ಅಮೃತ ಬೀಳುವುದು. ಹಾಗೆಯೇ ಈ ಯುದ್ಧದ ಪ್ರಸಂಗ ನಿಮಗೆ ಪ್ರಾಪ್ತವಾಗಿದೆ ಎಂದು ನೀನು ತಿಳಿ.
ಅಥ ಚೇತ್ತ್ವಮಿಮಂ ಧರ್ಮ್ಯಂ ಸಂಗ್ರಾಮಂ ನ ಕರಿಷ್ಯಸಿ ತತಃ ಸ್ವಧರ್ಮಂ ಕೀರ್ತಿಂ ಚ ಹಿತ್ವಾ ಪಾಪಮವಾಪ್ಸ್ಯಸಿ.
ಏಕೆಂದರೆ ಒಂದು ವೇಳೆ ನೀನು ಈ ಧರ್ಮಯುಕ್ತವಾದ ಯುದ್ಧವನ್ನು ಮಾಡದಿದ್ದರೆ ಸ್ವಧರ್ಮವನ್ನು ಮತ್ತು ಕೀರ್ತಿಯನ್ನು ಕಳೆದುಕೊಂಡು ಪಾಪವನ್ನು ಪಡೆಯುವೆ. ಈಗ ಇಂತಹ ಈ ಸಂಗ್ರಾಮವನ್ನು ಬಿಟ್ಟು ಯಾವುದೋ ಮಾತಿಗಾಗಿ ಶೋಕಿಸುತ್ತಾ ಕುಳಿತರೆ ತಾನೇ ತನ್ನ ಹಾನಿಯನ್ನು ಮಾಡಿಕೊಂಡಂತಾಗುವುದು. ಈ ಯುದ್ಧದಲ್ಲಿ ಇಂದು ನೀನು ಶಸ್ತ್ರತ್ಯಾಗ ಮಾಡಿದರೆ ಹಿಂದಿನವರು ಗಳಿಸಿಟ್ಟಿದ್ದ ಕೀರ್ತಿಯನ್ನು ಕಳೆದುಕೊಂಡಂತಾಗುವುದು. ಅಷ್ಟೇ ಅಲ್ಲ, ನೀನು ಗಳಿಸಿದ ಕೀರ್ತಿಯು ನಾಶವಾಗಿ ಹೋದೀತು. ಇಡೀ ಜಗತ್ತು ನಿನ್ನನ್ನು ನಿಂದಿಸೀತು ಮತ್ತು ಅನೇಕ ದೊಡ್ಡ ದೊಡ್ಡ ದೋಷಗಳು ನಿನ್ನನ್ನು ಹುಡುಕಿಕೊಂಡು ಬರುವವು.
ಪತಿಯಿಂದ ವಿರಹಿತಳಾದ ಸ್ತ್ರೀಯು ಪದೇ ಪದೇ ಅಪಮಾನ ಪಡುವಂತೆ ಸ್ವಧರ್ಮವಲ್ಲದ ಜೀವನದ ಸ್ಥಿತಿ ಉಂಟಾದೀತು. ಅಥವಾ ರಣರಂಗದಲ್ಲಿ ಬಿದ್ದ ಪ್ರೇತವನ್ನು ನಾಲ್ಕೂ ಕಡೆಯಿಂದ ಹದ್ದುಗಳು ಕುಕ್ಕಿ ತಿನ್ನುವಂತೆಯೇ ಸ್ವಧರ್ಮಹೀನನಾದ ಮನುಷ್ಯನನ್ನು ಮಹಾದೋಷಗಳು ವ್ಯಾಪಿಸಿಬಿಡುತ್ತವೆ.
ಅಕೀರ್ತಿಂಚಾಪಿ ಭೂತಾನಿ ಕಥಯಿಷ್ಯಂತಿ ತೇ ವ್ಯಯಾಂ ಸಂಭಾವಿತಸ್ಯ ಚಾಕೀರ್ತಿಃ ಮರಣಾದತಿರಿಚ್ಯತೆ.
ಹಾಗೂ ಬಹುಕಾಲದವರೆಗೆ ಇರುವ ನಿನ್ನ ಅಪಕೀರ್ತಿಯನ್ನು ಎಲ್ಲ ಜನರೂ ಕೂಡ ಆಡಿಕೊಳ್ಳುವರು ಮತ್ತು ಮರ್ಯಾದಸ್ಥನಿಗೆ ಈ ಅಪಕೀರ್ತಿಯು ಮರಣಕ್ಕಿಂತಲೂ ಹೆಚ್ಚಿನದಾಗಿದೆ. ಇದಕ್ಕಾಗಿ ಈಗ ನೀನು ಪ್ರಾಪ್ತವಾದ ಕ್ಷತ್ರಿಯ ಧರ್ಮವನ್ನು ತ್ಯಾಗ ಮಾಡಿದರೆ ನಿನಗೆ ಪಾಪ ತಗುಲೀತು ಮತ್ತು ಅಪಕೀರ್ತಿಯ ಕಳಂಕವು ಕಲ್ಪಾಂತ್ಯದವರೆಗೂ ಹೋಗಲಾರದು. ಅಪಕೀರ್ತಿಯು ಬರದ ಹಾಗೆ ಬುದ್ಧಿವಂತನಾದವನು ಬದುಕಬೇಕು. ಹೀಗಿರುವಾಗ ಈಗ ನೀನು ಯುದ್ಧದಿಂದ ಹಿಂದಿರುಗಬಹುದೇ ಹೇಳು? ಈ ಸಂಗ್ರಾಮದಿಂದ ನೀನು ದಯಾಪರ ಅಂತಃಕರಣದಿಂದ ಮತ್ತು ಮತ್ಸರ ರಹಿತನಾಗಿ ಹಿಂದಿರುಗುತ್ತಿರುವುದು ನಿಜವಾದರೂ ಇವರೆಲ್ಲರಿಗೆ ಅದು ನಿಜವೆಂದು ತೋರಲಾರದು. ಈ ಕೌರವರು ನಿನ್ನನ್ನು ನಾಲ್ಕೂ ಕಡೆಯಿಂದ ಮುತ್ತಿಗೆ ಹಾಕುವರು, ನಿನ್ನ ಮೇಲೆ ಬಾಣಗಳನ್ನು ಪ್ರಯೋಗಿಸುವರು. ಪಾರ್ಥ, ಅಂತಹ ಪ್ರಸಂಗದಲ್ಲಿ ಈ ಕರುಣೆಯು ನಿನ್ನನ್ನು ಪಾರಾಗಿಸಲಾರದು. ಇಷ್ಟು ಮಾಡಿಯೂ ಬಹಳ ಕಷ್ಟದಿಂದ ಅಕಸ್ಮಾತ್ ಇಲ್ಲಿಂದ ಪಾರಾಗಿ ಹೋದರೂ ಆ ಬದುಕು ಸಾವಿಗಿಂತಲೂ ಕಡೆಯದಾದೀತು.
ಭಯಾದ್ರಣಾದುಪರಥಂ ಮಂಸ್ಯಂತೆ ತ್ವಾಂ ಮಹಾರಥಾಃ ಯೇಷಾಂ ಚ ತ್ವಂ ಬಹುಮತಃ ಭೂತ್ವಾ ಯಾಸ್ಯಸಿ ಲಾಘವಂ.
ಮತ್ತು ಯಾರ ದೃಷ್ಟಿಯಲ್ಲಿ ನೀನು ಮೊದಲು ಬಹಳ ಸಮ್ಮಾನಿತನಾಗಿದ್ದೆಯೋ ಅವರು ನಿನ್ನನ್ನು ತುಚ್ಛವಾಗಿ ಕಾಣುವರು. ಅಷ್ಟೇ ಅಲ್ಲ, ಆ ಮಹಾರಥರು ನೀನು ಭಯದ ಕಾರಣದಿಂದಾಗಿ ಯುದ್ಧದಿಂದ ಹಿಮ್ಮೆಟ್ಟಿದವನೆಂದು ತಿಳಿಯುವರು. ಇನ್ನೊಂದು ವಿಷಯದ ಕುರಿತು ನೀನು ವಿಚಾರ ಮಾಡಲಿಲ್ಲ. ನೀನು ಇಲ್ಲಿಗೆ ಬಹಳ ಸ್ಫೂರ್ತಿಯಿಂದ ಯುದ್ಧಕ್ಕೆ ಬಂದಿದ್ದರೂ ದಯಾರ್ದ್ರನಾಗಿ ಹಿಂದಿರುಗಿ ಹೋಗಲು ಹೊರಟರೆ ಅರ್ಜುನ, ನಿನ್ನ ದಯಾಪರತೆಯು ಈ ನಿನ್ನ ವೈರಿಗಳಾದ ದುರ್ಜನ ಕೌರವರಿಗೆ ಇದು ನಿಜವೆನಿಸಿತೆ? ಹೇಳು ನೋಡೋಣ.
ಅವಾಶ್ಚ ವಾದಾಂಶ್ಚ ಬಹೂನ್ ವದಿಷ್ಯಂತಿ ತವಾಹಿತಾಃ ನಿಂದಂತಸ್ತವ ಸಾಮರ್ಥ್ಯಂ ತಥೋ ದುಃಖತರಂ ನು ಕಿಂ.
ನಿನ್ನ ವೈರಿಗಳು ನಿನ್ನ ಸಾಮರ್ಥ್ಯವನ್ನು ನಿಂದಿಸುತ್ತಾ ನಿನ್ನ ಬಗ್ಗೆ ಹೇಳಬಾರದ ಮಾತುಗಳನ್ನು ಬಹಳವಾಗಿ ಹೇಳುವರು. ಅದಕ್ಕಿಂತ ಹೆಚ್ಚಿನದಾದ ದುಃಖವು ಮತ್ತೆ ಯಾವುದಿರಬಹುದು? ಹೋದ, ಹೊರಟು ಹೋದ ಅರ್ಜುನನು ನಮಗೆ ಹೆದರಿ ಓಡಿ ಹೋದನು ಎಂದು ಅವರು ಹೇಳುವರು. ಅಯ್ಯ, ನಿನ್ನ ಮೇಲೆ ಬಂದಿರುವ ಇಂತಹ ಅಪವಾದವು ಒಳ್ಳೆಯದೇ? ಧನುರ್ಧರ, ಬೇಕಾದಷ್ಟು ಸಾಹಸ ಮಾಡಿ ಅಥವಾ ಪ್ರಾಣಗಳನ್ನೇ ಪಣಕ್ಕಿಟ್ಟು ಜನರು ಕೀರ್ತಿಯನ್ನು ಸಂಪಾದಿಸುತ್ತಾರೆ. ಗಗನದಂತೆ ಅನುಪಮೇಯವೂ ನಿಷ್ಪ್ರತಿಬಂಧಕವೂ ಆದ ಅಂತಹ ಕೀರ್ತಿಯನ್ನು ಗಳಿಸುವ ಅವಕಾಶವು ಅನಾಯಾಸವಾಗಿ ನಿನಗೆ ಬಂದಿದೆ. ನಿನ್ನ ಕೀರ್ತಿಗೆ ಮೇರೆಯೇ ಇಲ್ಲ, ಗುಣಗಳಿಗಾದರೂ ಉಪಮೇಯೇ ಇಲ್ಲ ಎಂಬುದು ಮೂರು ಲೋಕಗಳಲ್ಲಿಯೂ ಖ್ಯಾತಿ ಇದೆ. ದೇಶ ದೇಶದ ರಾಜರು ಸ್ತುತಿಪಾಠಕರಾಗಿ ನಿನ್ನ ಕೀರ್ತಿಯನ್ನು ಹಾಡುತ್ತಾರೆ. ಅದನ್ನು ಕೇಳಿ ಯಮನೇ ಮೊದಲಾದ ಲೋಕಪಾಲರೂ ನಿನಗೆ ಹೆದರುತ್ತಾರೆ. ಆ ಕೀರ್ತಿಯ ಮಹಿಮೆ ಗಂಗೆಯ ನೀರಿನಂತೆ ಪವಿತ್ರವೂ ಗಹನವೂ ಆಗಿದೆ. ಅದನ್ನು ಕೇಳಿ ಜಗತ್ತಿನ ವೀರರೆಲ್ಲರಿಗೂ ಕೀರ್ತಿ ಸಂಪಾದಿಸುವ ದಾರಿಯಾಗಿದೆ. ಇಂತಹ ನಿನ್ನ ಅದ್ಭುತ ಪರಾಕ್ರಮದ ಮಹಿಮೆಯನ್ನು ಕೇಳಿ ಈ ಕೌರವರೆಲ್ಲರೂ ತಮ್ಮ ಜೀವನದ ಆಸೆಯನ್ನೇ ಬಿಟ್ಟಿರುವರು. ಸಿಂಹದ ಗರ್ಜನೆಯನ್ನು ಕೇಳಿದಾಕ್ಷಣ ಆನೆಗೆ ಪ್ರಳಯ ಕಾಲವೇ ಸಮೀಪಿಸಿದೆಯೋ ಎಂಬ ಅಂಜಿಕೆ ಉಂಟಾಗುತ್ತದೆ. ಹಾಗೆಯೇ ಈ ಕೌರವರಿಗೆ ನಿನ್ನ ಅಂಜಿಕೆ ಉಂಟಾಗಿದೆ. ಪರ್ವತಗಳು ವಜ್ರವನ್ನು ಅಥವಾ ಸರ್ಪಗಳು ಗರುಡನನ್ನು ತಿಳಿಯುವಂತೆಯೇ ಈ ಕೌರವರು ನಿನ್ನನ್ನು ಯಾವಾಗಲೂ ಭಾವಿಸುತ್ತಾರೆ. ಹಾಗಿರುವಾಗ ಈಗ ಯುದ್ಧ ಮಾಡದೆ ಹಿಂದೆಗೆದರೆ ಇಂತಹ ನಿನ್ನ ಶ್ರೇಷ್ಠತೆಯು ಹೊರಟು ಹೋಗಿ ನಿನಗೆ ಹೀನತ್ವ ಬಂದೀತು. ಸರಿ, ಓಡಿ ಹೋಗುವೆನೆಂದು ನೀನು ಎಣಿಸಿದರೂ ಇವರು ಹೋಗಗೊಡರು. ನಿನ್ನನ್ನು ಹಿಡಿದು ತಂದು ಅಪಮಾನ ಮಾಡುವರು. ನಿನ್ನ ಮುಖದ ಮೇಲೆಯೇ ನಿನ್ನನ್ನು ಬಹಳವಾಗಿ ನಿಂದಿಸುವರು. ಅಂತಹ ಮರ್ಮ ಭೇದಕ ಮಾತುಗಳನ್ನು ಕೇಳಿ ಅಂತಃಕರಣವು ಒಡೆದು ಹೋಗುವುದಕ್ಕಿಂತ ಈಗ ಶೌರ್ಯದಿಂದ ಯುದ್ಧವನ್ನು ಏಕೆ ಮಾಡಬಾರದು? ಇವರನ್ನು ಗೆದ್ದರೆ ಪೃಥ್ವಿಯ ರಾಜ್ಯವನ್ನು ಅನುಭವಿಸುವೆ.
ಹತೋ ವಾ ಪ್ರಾಪ್ಸ್ಯಸಿ ಸ್ವರ್ಗಂ ಜಿತ್ವಾ ವಾ ಭೋಕ್ಷ್ಯಸೇ ಮಹೀಂ ತಸ್ಮಾದುತ್ತಿಷ್ಠ ಕೌಂತೇಯ ಯುದ್ಧಾಯ ಕೃತನಿಶ್ಚಯಃ.
ಒಂದೋ ನೀನು ಯುದ್ಧದಲ್ಲಿ ಕೊಲ್ಲಲ್ಪಟ್ಟು ಸ್ವರ್ಗವನ್ನು ಪಡೆಯುವೆ, ಅಥವಾ ಯುದ್ಧದಲ್ಲಿ ಗೆದ್ದು ಪೃಥ್ವಿಯ ರಾಜ್ಯವನ್ನು ಭೋಗಿಸುವೆ. ಈ ಕಾರಣದಿಂದ ಹೇ ಅರ್ಜುನನೇ, ನೀನು ಯುದ್ಧಕ್ಕಾಗಿ ನಿಶ್ಚಯ ಮಾಡಿ ಎದ್ದು ನಿಲ್ಲು.
ಅಥವಾ ಈ ಯುದ್ಧದಲ್ಲಿ ನೀನು ಮಡಿದರೆ ಸುಲಭವಾಗಿ ಸ್ವರ್ಗ ಸುಖವನ್ನು ಅನುಭವಿಸುವೆ. ಆದ್ದರಿಂದ ಅರ್ಜುನ, ಇದಕ್ಕಾಗಿ ಇನ್ನೂ ವಿಚಾರ ಮಾಡುತ್ತಾ ಕುಳಿತುಕೊಳ್ಳಬೇಡ. ಎದ್ದೇಳು, ಕೈಯಲ್ಲಿ ಧನುಸ್ಸನ್ನು ಹಿಡಿದುಕೊಂಡು ತಡ ಮಾಡದೆ ಯುದ್ಧವನ್ನು ಪ್ರಾರಂಭಿಸು. ನೋಡು, ಸ್ವಧರ್ಮವನ್ನು ಆಚರಿಸಿದರೆ ಇದ್ದ ದೋಷಗಳು ನಾಶವಾಗುತ್ತವೆ. ಹೀಗಿರುವಾಗ ಅದರಿಂದ ಪಾಪ ತಟ್ಟೀತು ಎಂಬ ಭ್ರಮೆ ನಿನ್ನ ಮನಸ್ಸಿನಲ್ಲಿ ಹೇಗೆ ಉಂಟಾಯಿತು? ದೋಣಿಯು ಮುಳುಗೀತೆ, ಹಾಗೆಯೇ ಒಳ್ಳೆಯ ರಸ್ತೆಯಲ್ಲಿ ನಡೆದಾಗ ಎಡವೀತೆ? ನೀನು ಹೇಳು. ಆದರೆ ನಡೆಯಲು ಬಾರದವನು ಮುಗ್ಗರಿಸಿ ಬೀಳುವ ಸಂಭವವಿರುತ್ತದೆ. ಹಾಲು ಕುಡಿದರೆ ಸಾಯಲಾರನು, ಆದರೆ ಅದನ್ನು ವಿಷದೊಂದಿಗೆ ಕುಡಿದರೆ ಕುಡಿದವನು ಸಾಯುವನು. ಹಾಗೆಯೇ ಫಲಾಪೇಕ್ಷೆಯಿಂದ ಸ್ವಧರ್ಮವನ್ನು ಆಚರಿಸಿದರೆ ಆಗ ಮಾತ್ರ ದೋಷ ತಟ್ಟೀತು. ಆದ್ದರಿಂದ ಅರ್ಜುನ, ನಿಷ್ಕಾಮನಾಗಿ ಕ್ಷತ್ರಿಯ ಧರ್ಮದಂತೆ ಯುದ್ಧ ಮಾಡಿದರೆ ಪಾಪಗಳ ಲವಲೇಶವು ನಿನಗೆ ತಟ್ಟಲಾರದು.
ಸುಖ ದುಃಖೇ ಸಮೇ ಕೃತ್ವಾ ಲಾಭಾಲಾಭೌ ಜಯಾಜಯೌ ತತೋ ಯುದ್ಧಾಯ ಯುಜ್ಯಸ್ವ ನೈವಂ ಪಾಪಮವಾಪ್ಸ್ಯಸಿ.
ಜಯ ಪರಾಜಯ, ಲಾಭ ಹಾನಿ ಮತ್ತು ಸುಖ ದುಃಖಗಳನ್ನು ಸಮಾನವಾಗಿ ತಿಳಿದುಕೊಂಡು ಅನಂತರ ಯುದ್ಧಕ್ಕೆ ಸಿದ್ಧನಾಗು. ಈ ಪ್ರಕಾರ ಯುದ್ಧ ಮಾಡುವುದರಿಂದ ನೀನು ಪಾಪವನ್ನು ಹೊಂದುವುದಿಲ್ಲ. ಸುಖ ಪ್ರಾಪ್ತವಾದರೆ ಸಂತೋಷ ಪಡಬೇಡ, ದುಃಖ ಪ್ರಾಪ್ತವಾದರೆ ಬೇಸರ ಪಡಬೇಡ. ಮನಸ್ಸಿನಲ್ಲಿ ಲಾಭ ಹಾನಿಗಳನ್ನು ಎಣಿಸಬೇಡ. ಈ ಯುದ್ಧದಲ್ಲಿ ನಿನಗೆ ಜಯ ಸಿಗಬಹುದೇ ಅಥವಾ ನಾನು ಸಾಯುವೆನೋ ಎಂಬ ಮುಂದಿನ ವಿಚಾರದ ಬಗ್ಗೆ ಮೊದಲೇ ಯೋಚಿಸುತ್ತಾ ಕುಳಿತಿರಬಾರದು. ತನಗೆ ವಿಹಿತವಾದ ಸ್ವಧರ್ಮವನ್ನು ಆಚರಿಸುತ್ತಿರುವಾಗ ಉಂಟಾದ ಒಳಿತು ಕೆಡಕುಗಳನ್ನು ಮೌನವಾಗಿ ಸಹಿಸಬೇಕು. ಹೀಗೆ ಮನಸ್ಸಿನಲ್ಲಿ ನಿಶ್ಚಯಿಸಿದರೆ ಸ್ವಾಭಾವಿಕವಾಗಿ ದೋಷಗಳು ಘಟಿಸುವುದಿಲ್ಲ. ಆದ್ದರಿಂದ ನೀನು ಭ್ರಾಂತಿಯಿಲ್ಲದೆ ಯುದ್ಧಕ್ಕೆ ಅಣಿಯಾಗು ಎಂದು ಹೇಳುತ್ತಾ ಜ್ಞಾನೇಶ್ವರ ಮಹಾರಾಜರು ಮುಂದಿನ ಶ್ಲೋಕಗಳಲ್ಲಿ ಕರ್ಮಯೋಗದ ಕುರಿತಾಗಿ ಅರ್ಜುನನಿಗೆ ಉಪದೇಶ ನೀಡಲಿರುವರು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.